ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ ಇನ್ನೂರು ಅಡಿ ಹೋಯ್ತು, ಮುನ್ನೂರು ಅಡಿ ಹೋಯ್ತು, ಐನೂರು ಅಡಿ ಹೋಯ್ತು, ಆರುನೂರು ಅಡಿ ದಾಟ್ತು, ಏಳ್ನೂರು ಅಡಿ.
ಹಾಂ, ಕಣ್ ಬಿಡೋಕ್ಕಾಗ್ತಿಲ್ಲ, ಇಳ್ಸಲೇ.
ಹೇ ಗುರು, ನಮಸ್ಕಾರ Bengaluru, all of you welcome back to my channel. ನೀವು ನೋಡ್ತಾ ಇದ್ದೀರಾ P V M in Kannada ಚಾನಲ್ನ. ಇವತ್ತು ನಿಮ್ಮ ಮುಂದೆ ನಾನು ತಂದಿದ್ದೀನಿ ಒಂದು ಹೊಚ್ಚ ಹೊಸ drone.
Hi Sagar, what a sudden surprise.
ಇದು ಒಂದು ಒಳ್ಳೆ ಬಿಗಿನರ್ಸ್ಗೆ ಯೂಸ್ ಮಾಡೋಂಥ ಡ್ರೋನ್ ಆಗಿರುತ್ತೆ. ಬನ್ನಿ ಇದ್ರ ಅನ್ಬಾಕ್ಸ್ ಮಾಡೋಣ. ಒಂದೊಳ್ಳೆ ಪ್ರೀಮಿಯಂ ಬಾಕ್ಸ್ ಜೊತೆ ಬಂದಿದೆ ಇದು. ಇದು ನಾನು ಎಲ್ಲಿಂದ ಬುಕ್ ಮಾಡಿದೆ ಅಂತಂದರೆ ಇನ್ಸ್ಟಾಗ್ರಾಮ್ ಗೋಬ್ರ ಕಮ್ಯುನಿಕೇಷನ್ ಅಂತ ಒಂದು ಪೇಜ್ ಇದೆ. ಆ ಪೇಜಲ್ಲಿ ನಾನು ನೋಡ್ದಂಗೆ ತುಂಬ ಜನ ಬೈ ಮಾಡಿದರು. ಸೊ ಇದು ಟ್ರಸ್ಟೆಡ್ ಇರ್ಬೋದು ಅಂದ್ಕೊಂಡು ನಾನು ಬುಕ್ ಮಾಡಿದ್ದೀನಿ. ಇದರಲ್ಲಿ ಬಂದಿದೆ ಒಂದು ಡ್ರೋನು ಮತ್ತು ಒಂದು ಜಾಯ್ಸ್ಟಿಕ್, ಅಂದರೆ ಕಂಟ್ರೋಲ್.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇದು ಒಂದು ಪಾಕೆಟ್ ಫ್ರೆಂಡ್ಲಿ ಆದಂಥ ಡ್ರೋನ್. ಇದು ಎಕ್ಸಾಕ್ಟಾಗಿ ಟೂ ಹಂಡ್ರೆಡ್ ಗ್ರಾಮ್ ಅಷ್ಟೇ ಇರೋದು. ನೀವು ಗಮನಿಸ್ತಿರ್ಬೋದು, ಇಷ್ಟೇ ಇರೋದು ಡ್ರೋನ್. ಇದರಲ್ಲಿ ಆಲ್ರೆಡಿ ಒಂದು ಇನ್ಸೆಟ್ ಬ್ಯಾಟ್ರಿ ಇರುತ್ತೆ. ಅದಾದಮೇಲೆ ಎಕ್ಸ್ಟ್ರಾ ಒಂದು ಬ್ಯಾಟ್ರಿ ಕೊಟ್ಟಿರ್ತಾರೆ. ಬ್ಯಾಟ್ರಿ ಥರನೇ ಇಲ್ಲ ಇದು. ಕಂಟ್ರೋಲ್ ಮಾಡೋಕ್ಕಂತಾನೆ ಸಪ್ರೇಟಾಗಿ ಒಂದು ಜಾಯ್ಸ್ಟಿಕ್ ಇದೆ. ನಾರ್ಮಲಾಗಿ ಚಿಕ್ಕ ವಯಸ್ಸಲ್ಲೆಲ್ಲ ಗೇಮ್ ಆಡಿರ್ತೀರಲ್ಲ, ಅದೇ ಥರನೇ ಎರಡು ಆ್ಯಂಟಿನಾ ಕೊಟ್ಟಿರ್ತಾನೆ, ಮತ್ತು ಜಾಯ್ಸ್ಟಿಕ್ ಇರುತ್ತೆ. ನೋಡ್ತಿರ್ಬೋದು, ಇದು ನಾರ್ಮಲ್ ಕಂಟ್ರೋಲರ್ ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿ ನಾನು ಅನ್ಕೊಂಡಂಗೆ ಮೊಬೈಲ್ ಆರ್ಡ್ರ್ ಕೊಟ್ಟಿರಲ್ಲ ಅಂದ್ಕೊಂಡೆ, ಬಟ್ ಯಾರಿಗೂ ಗೊತ್ತಾಗದೇ ಇರೋ ಥರ ಕೆಳಗಡೆ ಕೊಟ್ಟವ್ರೆ. ಓಪನ್ ಮಾಡಿ ನೋಡಬೇಕು. ಇಲ್ಲಿ ಓಪನ್ ಮೊಬೈಲ್ ಹಾಕೊಳಕ್ಕಂತಾನೆ ಸಪ್ರೇಟ್ ಸ್ಪೇಸ್ ಕೊಟ್ಟಿರ್ತಾರೆ. ಅದಕ್ಕಂತಾನೆ ಸಪ್ರೇಟ್ ಒಂದು ಆ್ಯಪ್ ಇದೆ, ಇದರಲ್ಲಿದೆ. ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಒಂದು ಆ್ಯಪ್ ಬರುತ್ತೆ. ಈ ಆ್ಯಪ್ ಡೌನ್ಲೋಡ್ ಮಾಡಿ ವೈಫೈ ಕನೆಕ್ಟ್ ಮಾಡಿದ್ರೆ ಡೈರೆಕ್ಟ್ ಡ್ರೋನ್ ಕನೆಕ್ಟ್ ಆಗುತ್ತೆ. ಫೋನ್ ಒಂದಿದ್ರೆ, ಈ ಆ್ಯಪ್ ಒಂದಿದ್ರೆ ಈ ಒಂದು ಕಂಟ್ರೋಲರ್ ಬಂದು ನಮ್ಗೆ ಯೂಸ್ ಇಲ್ಲ, ಸೈಡ್ಗೆ ಎತ್ತಿಕ್ಬಿಡೋಣ. ಇದೇ ಒಂದು ಆ್ಯಪಲ್ಲಿ ನಾವೆಲ್ಲ ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಹೆಂಗಪ್ಪ ಅಂದರೆ ತೋರ್ ಡ್ರೋನ್ನ ಆನ್ ಮಾಡೋದಿಲ್ಲಿ ಒಂದು ಬಟನ್ ಇದೆ. ಈ ಬಟನ್ ಆನ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ. ಮೇಲೆ ಒಂದು ಬ್ಲೂ ಕಲರ್ ಲೈಟ್ ಆನ್ ಆಗುತ್ತೆ. ಆ್ಯಪ್ ಓಪನ್ ಮಾಡಿದ ತಕ್ಷಣ ಫಸ್ಟು ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಾವು ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿದ್ರೆ ವೈಫೈ ಕನೆಕ್ಟ್ ಕೇಳುತ್ತೆ. ಡ್ರೋನ್ದು ನೇಮ್ ಬರುತ್ತೆ. ಆ ನೇಮ್ ಬಂದಾಗ ಇಲ್ಲಿ ಕನೆಕ್ಟ್ ಆಗುತ್ತೆ. ನಂದು ಆಲ್ರೆಡಿ ಕನೆಕ್ಟ್ ಆಗಿದೆ.
ನೋಡಿ, ಇಲ್ಲೇ ಇದೆ. ಜಾಯ್ಸ್ಟಿಕ್ಕಲ್ಲಿ ಕಂಟ್ರೋಲರಲ್ಲಿ ಬರೋ ಥರ ಎಲ್ಲ ಆಪ್ಷನ್ನು ಇದರಲ್ಲೇ ಇದೆ. ಸೊ ಮೊಬೈಲು ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು, ಅಥವಾ ನಿಮಗೆ ಜಾಯ್ಸ್ಟಿಕ್ಕೇ ಬೇಡ ಅಂತಂದರೆ ಆರಾಮಾಗಿ ಇದರಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಇದ್ರ ಜೊತೆ ನಾವು ಇನ್ನೂ ಏನು ಕೊಟ್ಟಿದ್ದಾರಪ್ಪ ಅಂತ ನೋಡೋದಾದರೆ ಪ್ರೊಫೈಲರ್ ಪ್ರೊಟೆಕ್ಟರ್ಸು, ಆಮೇಲೆ ಎಕ್ಸ್ಟ್ರಾ ಪ್ರೊಫೈಲರ್ಸು ಅಂದರೆ ಫ್ಯಾನು. ನಾವು ನೋಡ್ದಂಗೆ ಆಲ್ಮೋಸ್ಟು ಡ್ರೋನ್ಸ್ ಎಲ್ಲ ಎಂಬತ್ತು ಎಪ್ಪತ್ತು ಅಲ್ಲಿ ತನಕನೇ ಇದೆ. ಅಷ್ಟು ಸಾವಿರ ಕೊಟ್ಟು ಯಾರೂ ತಗೊಳ್ಳೋಕ್ಕೆ ಆಗಲ್ಲ. ಅದು ನಾನು ನಾನು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಾನು ಡ್ರೋನ್ ಯೂಸ್ ಮಾಡ್ತಿರೋದೇ ಇದೇ ಫಸ್ಟ್ ಟೈಮು. ಇದರಲ್ಲಿ ನಾವು ಕ್ಯಾಮ್ರಾ ನೋಡೋದಾದರೆ ಕ್ಯಾಮ್ರಾ ಏನೋ ಅಷ್ಟಕ್ಕಷ್ಟೇ ಅನ್ಕೋತೀನಿ. ಇಲ್ಲೊಂದು ಕ್ಯಾಮ್ರಾ ಬರುತ್ತೆ, ಕೆಳಗಡೆ ಒಂದು ಕ್ಯಾಮ್ರಾ ಬರುತ್ತೆ. ಇದು ಬಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕವರ್ ಆಗುತ್ತೆ, ಇದು ಬಂದು ಫ್ರಂಟ್ ಕವರ್ ಆಗುತ್ತೆ. ಇವಾಗ ಇದನ್ನೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ, ಪ್ರೊಫೈಲರ್ ಪ್ರೊಟೆಕ್ಟ್ರೆಲ್ಲ ಹಾಕ್ಕೊಂಡಿದ್ದೀನಿ. ಹೋಗಿ ಹೊರಗಡೆ ಹೋಗಿ ಹೆಂಗೆ ಹಾರುತ್ತೆ ಅನ್ನೋದನ್ನು ಟೆಸ್ಟ್ ಮಾಡಲೇಬೇಕಲ್ವಾ. ತೊಗೊಂಬಂದಾದ್ಮೇಲೆ ಒಂದ್ಸರಿ ಏನಾದರೂ ಟೆಸ್ಟ್ ಮಾಡಿಲ್ಲ ಅಂತಂದರೆ ಪ್ರಾಡಕ್ಟ್ ವೇಸ್ಟ್ ಆಗಬಾರ್ದಲ್ವ. ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ ದಯವಿಟ್ಟು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಡ್ರೋನ್ನಲ್ಲಿ ಬರ್ತಿರೋ ಅಂಥ ಫೂಟೇಜ್ ಆಗಿರುತ್ತೆ. ಈ ಥರ ಕ್ಯಾಮ್ರಾ ಕ್ವಾಲಿಟಿ ಕೊಟ್ಬಿಟ್ಟು ನಮ್ಮನ್ನ ಯಾಮಾರಿಸಿದ್ದಾರೆ ಅಂತ ಹೇಳ್ಬೋದು ನೀವು.
ಹಾಂ.
It has flight. ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ ಇನ್ನೂರು ಅಡಿ ಹೋಯ್ತು, ಮುನ್ನೂರು ಅಡಿ ಹೋಯ್ತು, ಐನೂರು ಅಡಿ ಹೋಯ್ತು, ಆರುನೂರು ಅಡಿ ದಾಟ್ತು, ಏಳ್ನೂರು ಅಡಿ ದಾಟ್ತು.
ಇಳ್ಸಲೇ.
ನನಗೆ ಭಾಳ.
A few moments later.
ಯಾವ್ದೋ ಕಾಗೆ ಮರಿ ಕಾಣಿಸ್ದಂಗ್ ಕಾಣಿಸ್ತೈತಿ ಇದ್ರಲ್ಲಿ.
ಪ್ರತಾಪ ನಮ್ ಕೂಡ ಇರ್ಲೆ, ಆಮೇಲೆ ಎತ್ಕೊಂಡ್ ಎತ್ಕೊಂಡ್ ಹೋಗ್ತೀಯ. ಏನು ಮಾಡ್ಬೇಡ. ಒಂದ್ ಜಿಪ್ಸಿದ್ರ ತರ ಕಾಣ್ತೈತೆ ಅದು.
ಏಯ್ ಏಯ್.
ಓಯ್ ಹೋಯ್ತು.
ಹ್ಞೂ.
ಬಟರ್ಫ್ಲೈ ಬ್ಯಾಟ್ರಿ ಖಾಲಿ.
ದಯವಿಟ್ಟು ಯಾರಾದರೂ ತಗೊಳ್ಳೋರಿದ್ದರೆ ತಗೋಬೇಡ್ರಿ ಅಂತ ಹೇಳ್ತೀನಿ. ವೇಸ್ಟ್ ಆಫ್ ಮನಿ ಇದು. ನೋಡಿದ್ರಲ್ಲ ವಿಡಿಯೋ ನೀವು, ಒಂದು ಕಡೆ ಬಿಟ್ಟರೆ ಇನ್ನೊಂದು ಕಡೆ ಸ್ಟೇಬಲ್ ಆಗಿ ಹೋಗುತ್ತಿದ್ದು. ಬಟ್ ನಾನು ಟ್ರೈ ಮಾಡಬೇಕು ಅಂದ್ಬಿಟ್ಟು ತಗೊಂಡಿದ್ದು, ಬಟ್ ವೇಸ್ಟ್ ಆಫ್ ಮನಿ ಅಂತ ಹೇಳ್ತೀನಿ. ನೋಡ್ರಿ ಹಿಂಗಿದೆ ನೋಡ್ರಿ, ಬಿಸಾಕ್ತೀನಿ ನೋಡ್ರಿ, ಏನೂ ಆಗಿಲ್ಲ. ಈ ಥರ ಬಿಲ್ಡ್ ಕ್ವಾಲಿಟಿ ಮಾತ್ರ ಚೆನ್ನಾಗೈತೆ, ಬಟ್ ಆದರೆ waste of money. Moral of the story ಏನಂತಂದರೆ, ಈ ಡ್ರೋನು ವೇಸ್ಟ್ ಅಷ್ಟೇ. ದಯವಿಟ್ಟು ಯಾರೂ ತೊಗೊಳಕ್ಕೆ ಹೋಗ್ಬೇಡ್ರಿ. ತಗೊಂಡ್ರೂ ಆಟ ಆಡೋಕೆ ಅಷ್ಟೇ ತೊಗೊಳ್ರಿ, ಯಾವುದಕ್ಕೂ ಯೂಸ್ ಆಗಲ್ಲ. ಕ್ಯಾಮ್ರಾ ಅಂತೂ ಆ್ಯಕ್ಚುಲಿ ಚೆನ್ನಾಗೇ ಇಲ್ಲ. ನಾನು ಎಷ್ಟೇ ರೆಕಾರ್ಡ್ ಮಾಡಿದ್ರೂ ಅದು ರೆಕಾರ್ಡ್ ಆಗ್ತಾಯಿಲ್ಲ. ಸೊ ಎರಡೂವರೆ ಸಾವಿರ ವೇಸ್ಟು, ಆಟ ಆಡೋಕ್ಕೆ ಬೆಸ್ಟು ಅಷ್ಟೇ. ಸೊ ಈ ವಿಡಿಯೋನ ಯಾರೇ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಳಬ್ರು ಯಾರಾದರೂ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ keep watching. Thank you, bye bye.